ವಾರ್ತೆಯ ಮುಖ್ಯಾಂಶಗಳು. ಮೃತ ರಾಮಚಂದ್ರ ಗೌಡ ಕೆಳಾಸೆ ಮನೆಗೆ ಬಿಜೆಪಿ ಮುಖಂಡ ಅನಂತಮೂರ್ತಿ ಭೇಟಿ, ಸಾಂತ್ವನ ಧನ ಸಹಾಯ. ಜನವರಿ ಇಪ್ಪತ್ನಾಲ್ಕರಂದು ಮಳಲ್ಗಾಂವ್ನಲ್ಲಿ ರಾಜ್ಯ ಮಟ್ಟದ ಅಬ್ಬರದ ಹೋರಿ ಹಬ್ಬ, ಭೀಮಣ್ಣ ಟಿ ನಾಯ್ಕ್. ಶಿರಸಿಯಲ್ಲಿ ಶ್ರದ್ಧಾ ಭಕ್ತಿಯಿಂದ ಆಚರಣೆಗೊಂಡ ಶ್ರೀ ನಿಜಶರಣರ ಅಂಬಿಗರ ಚೌಡಯ್ಯನವರ ಜಯಂತಿ. ಧಾರ್ಮಿಕತೆ ಮತ್ತು ಶಿಕ್ಷಣ ವ್ಯಕ್ತಿಯ ಅಭಿವೃದ್ಧಿಗೆ ಪೂರಕ, BHIMANNA NAIK. ಫೆಬ್ರವರಿ ಹನ್ನೊಂದು ಶಿರಸಿಯಲ್ಲಿ ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ. SIRSI ತಾಲೂಕಿನ ಸುಕರ್ಮ ಯಾಗಶಾಲೆ Yadalli, interactive world school Yadalli ಮತ್ತು ಅರಿವು ವೇದಿಕೆ ಯಡಳ್ಳಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಜರುಗಿದ ಆಹಾರ ಆರೋಗ್ಯ ಅಧ್ಯಾತ್ಮದ ಕಾರ್ಯಕ್ರಮದಲ್ಲಿ ಶಾಸಕ BHIMANNA NAIK ಅವರು ಸುಕರ್ಮ ಯಾಗಶಾಲೆಯ ಪ್ರಾರಂಭಿಕ ಶೈಲಿಯನ್ನು ವೀಕ್ಷಿಸಿ, ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ಧರ್ಮಾಚರಣೆ ಬೇಕೇ ಬೇಕು, ಅದನ್ನು ನೆರವೇರಿಸಲು ವ್ಯವಸ್ಥಿತವಾದ ಕೇಂದ್ರದ ಅವಶ್ಯಕತೆ ಇದೆ. ಸುಕರ್ಮ ಯಾಗಶಾಲೆಯಂತಹ ಕೇಂದ್ರಗಳು ಹೆಚ್ಚೆಚ್ಚು ಬೆಳೆಯಲಿ ಎಂದು ಹಾರೈಸಿದರು. ಯಾಗಶಾಲೆಯ ವಿನ್ಯಾಸದ ಮತ್ತು ಧಾರ್ಮಿಕ ಚಟುವಟಿಕೆಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸುಕರ್ಮದ ವೆಂಕಟಾಚಲ ಭಟ್, ಅರಿವು ವೇದಿಕೆಯ ಜನಾರ್ದನ್ ಆಚಾರ್ಯ, ಇಂಟರಾಕ್ಟಿವ್ ಸ್ಕೂಲ್ನ ಪ್ರಮುಖರು, ಸಾಮಾಜಿಕ ಧುರೀಣ ಶ್ರೀ ವೆಂಕಟೇಶ್ ನಾಯ್ಕ್ ಉಪಸ್ಥಿತರಿದ್ದರು. SIRSI ತಾಲೂಕಿನ ಒಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಫೆಬ್ರವರಿ ಹನ್ನೊಂದರಂದು ನಗರದ ಬಣ್ಣದ ಮಠದ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ. ಬುಧವಾರ SIRSI ಕಸಾಪ ಅಧ್ಯಕ್ಷ ಜಿ ಸುಬ್ರಾಯ್ ಭಟ್ ಬಕ್ಕಳ ಹಾಗೂ ಕಸಾಪ ಪದಾಧಿಕಾರಿಗಳು ಬಣ್ಣದ ಮಠಕ್ಕೆ ಭೇಟಿ ನೀಡಿ ಬಣ್ಣದ ಮಠದ ಶಿವಲಿಂಗ ಸ್ವಾಮಿಗಳಿಗೆ ಉದ್ಘಾಟಕರಾಗಿ ಬರಲು ಆಮಂತ್ರಿಸಿದರು. ಈ ಸಂದರ್ಭದಲ್ಲಿ ಕಸಾಪ SIRSI ಘಟಕದ ಗೌರವ ಕೋಶಾಧ್ಯಕ್ಷ ಬಿಆರ್ ಹೆಗಡೆ ಮತ್ತಿಘಟ್ಟ, ಗೌರವ ಕಾರ್ಯದರ್ಶಿ ವಾಸುದೇವ್ ಶಾನ್ಬಾಗ್, ಕಾರ್ಯಕಾರಿಣಿ ಸದಸ್ಯರಾದ D Bangarappa, Krishna Padaki, Vimala Bhagwat, Rajesh Deshbag, R D Hegde Almane, Keshav Palekar, ಬಣ್ಣದ ಮಠದ ವ್ಯವಸ್ಥಾಪಕ ಎಸ್ಪಿ ಹಿರೇಮಠ್ ಇತರರು ಇದ್ದರು. ತಾಲೂಕಿನ ಗ್ರಾಮಾಂತರ ಭಾಗವಾದ ಸಾಲ್ಕಣಿ ಕಳಾಸೆಯ ರಾಮಚಂದ್ರ ರಾಮೇಗೌಡ ಅವರು ಇತ್ತೀಚೆಗೆ ಕೃಷಿ ಕೆಲಸದಲ್ಲಿರುವಾಗ ಅಡಿಕೆ ಮರದಿಂದ ಬಿದ್ದು ಮೃತರಾಗಿದ್ದು, ಅವರ ಮನೆಗೆ ಅನಂತಮೂರ್ತಿ ಹೆಗಡೆ ಭೇಟಿ ನೀಡಿ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಧನ ಸಹಾಯ ಮಾಡಿದರು. ಈ ವೇಳೆ ಸ್ಥಳೀಯರಾದ ಸತೀಶ್ ಹೆಗಡೆ ಮುರೇಗಾರ್, ಕೃಷ್ಣಮೂರ್ತಿ ಮುರೇಗಾರ್, ನಾಗರಾಜ್ ಹೆಗಡೆ ಕಡ್ಕಿಬೈಲು, ವೆಂಕಟರಮಣ ಕೆಳಾಸೆ, ವಿನಾಯಕ್ ಪೂಜಾರಿ, ಈಶ್ವರ್ ಗೌಡ ಕೆಳಾಸೆ ಇತರರು ಇದ್ದರು.
ಅಂಬೇಡ್ಕರ್ ಭವನದಲ್ಲಿ ನಡೆದ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಜಗದೀಶ್ ಗೌಡ್ರು ಶ್ರೀ ನಿಜ ಶರಣ ಅಂಬಿಗ ಚೌಡಯ್ಯನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಹಸೀಲ್ದಾರ್ ಪುಟ್ಟರಾಜ್ ಗೌಡ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ಬದನಗೋಡ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಟರಾಜ್ ಬಿ ಹೊಸೂರ್, ನಿವೃತ್ತ ಪ್ರಾಂಶುಪಾಲರಾದ ಕೆಎನ್ ಹೊಸ್ಮನಿ, ದೇವರಾಜ್ ಬಿ ಹೊಸೂರ್, ಅರವಿಂದ್ ತೆಲುಗು, ಪ್ರಕಾಶ್ ಬಂಗ್ಲೆ ಇತರರು ಇದ್ದರು. ಸಭಾ ಕಾರ್ಯಕ್ರಮದ ಪೂರ್ವದಲ್ಲಿ ಶ್ರೀ ಚೌಡಯ್ಯನವರ ಭಾವಚಿತ್ರದ ಮೆರವಣಿಗೆ ನಡೆಸಲಾಯಿತು. SIRSI ತಾಲೂಕಿನ ಮಳಲ್ಗಾಂವ್ನಲ್ಲಿ ಇದೇ ಶನಿವಾರ ರೈತ ಜಾತ್ರೆ ಅಂಗವಾಗಿ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಹಮ್ಮಿಕೊಂಡಿರುವ ದನ ಬೆದರಿಸುವ ಸ್ಪರ್ಧೆ ಕಾರ್ಯಕ್ರಮದ ಪೂರ್ವಭಾವಿ ತಯಾರಿಯನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ್ ವೀಕ್ಷಿಸಿದರು. ಬಳಿಕ ಅವರು ಹೋರಿ ಹಬ್ಬದ ವಿಶೇಷವಾಗಿ ಟಿ ಶರ್ಟ್ ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ರೈತ ಜಾತ್ರೆಯ ಉಸ್ತುವಾರಿಗಳಾದ ಸುನಿಲ್ ಬಿ ನಾಯ್ಕ್, ಅಶ್ವಿನ್ BHIMANna NAIK, ಪ್ರಶಾಂತ್ ಗೌಡ, ಉಮೇಶ್ ಗೌಡ, ನಾಗೇಂದ್ರ ಮಡಿವಾಳ್, ಶಶಿಕುಮಾರ್ ಮರಗುಡ್ಡಿ ಮುಂತಾದವರು ಉಪಸ್ಥಿತರಿದ್ದರು.
ತಾರೀಕು ಇಪ್ಪತ್ನಾಲ್ಕು ಒಂದು ಹತ್ತೊಂಬ ಎರಡು ಸಾವಿರದ ಇಪ್ಪತ್ತಾರನೆಯ ರವಿವಾರ, ಈ ಕ- ಶನಿವಾರ ಈ ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ, ಅರ್ಥಪೂರ್ವಕವಾಗಿ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿರುವಂತಹದ್ದು. ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಹೆಚ್ಚು ಸಂಖ್ಯೆಯಲ್ಲಿ ಬಂದು ತಮ್ಮ ತಮ್ಮ ಹೋರಿಗಳನ್ನು ಈ ಒಂದು ದನ ಬೆದರಿಸುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ವಿನಂತಿಯನ್ನು ನಮ್ಮ ಊರಿನ ಬ ಊರಿನ ಪರವಾಗಿ ಮತ್ತು ಸಂಗ್ರಹಕರ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ಳೋಕ್ಕೆ ಬಯಸ್ತೇನೆ ನಾನು. ಈ ಹಬ್ಬ ಬರೀ ಊರಿನವ್ರದ್ದು ಒಂದೇ ಅಂತಲ್ಲ, ಈ ಭಾಗದ ಎಲ್ಲರ ಹಬ್ಬ, ಭಾಳ ಹೆಮ್ಮೆಯ ಹಬ್ಬ. ನಮ್ಮ ರೈತರಿಗೆ ದೀಪಾವಳಿಯಲ್ಲಿ ಮಾತ್ರ ನಾವು ಈ ಹೋರಿ ಹಬ್ಬವನ್ನು ಮಾಡ್ತಾ ಇದ್ದೀವಿ. ನಾವು ಇತ್ತೀಚಿನ ದಿನ ದಿನಗಳಲ್ಲಿ ಅನೇಕ ಯುವಕರ ಸ್ನೇಹಿತರ ಸಹಕಾರದೊಂದಿಗೆ ಅನೇಕ ಕಡೆ ಈ ಹಬ್ಬವನ್ನು ಮಾಡ್ತಾ ಇದ್ದಾರೆ ಈಗ. ಅದೇ ರೀತಿ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ನಮ್ಮ ಊರಲ್ಲಿ ಕೂಡ ಈ ದನ ಬೆದರಿಸುವ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಿದ್ಧತೆ.